Good morning friends, ನಾನಿವತ್ತು ಬೆಳಿಗ್ಗೆ ಬೆಳಿಗ್ಗೆ vlog ಮಾಡ್ತಿದ್ದೀನಿ. ನೀರು ದೋಸೆ ಮಾಡ್ತಿದ್ದೀನಿ ತಿಂಡಿಗೆ ಇವತ್ತು.
ABC ಜ್ಯೂಸಿಗೆ ಕ್ಯಾರೆಟ್ ಬೀಟ್ರೋಟ್ ಹಚ್ಕೊಳ್ತಿದ್ದೀನಿ.
ನೋಡಿ, ಇಬ್ಬರು ಆಟ ಆಡ್ತಿದ್ದಾರೆ. ಶ್ರೇಣಿಕಾ ಎದ್ದು ತಂದೆ ಜೊತೆ ಆಟ ಆಡ್ತಿದ್ದಾಳೆ. ನೋಡಿ, ಬಡಿ ಅಪ್ಪ ಮಗಳು ಸೇರಿ. ಟಾಟಾ ಶ್ರೇಣಿ, ಶ್ರೇಣಿ ಹಾಯ್ ಪಲ್ಲೆ ಬಾಬಾ, ಹಾಯ್ ಹೇಳು, ಹಾಯ್ ಹಾಯ್. ಓಡಿ ಬಂದ್ಲು.
ನಾನು ಜ್ಯೂಸಿಗೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ತಿದ್ದೀನಿ.
ನೋಡಿ ಇಲ್ಲಿ ಈ ಸಂಧಿಯಲ್ಲಿ ಕೂತಿದ್ದಾರೆ ಯಾರು ನೋಡಿ, ಅಲ್ಲಿ ನೋಡಿ ನೋಡಿ ನಮ್ಮ ಶ್ರೇಣಿ.
ನೋಡಿ ಫ್ರೆಂಡ್ಸ್, ನಾವು ಸಂಜೆ ಹೊತ್ತಿಗೆ ವಾಕಿಂಗ್ ಹೋಗಿದ್ವಿ. ನಮ್ಮ ಓನರ್ ಕೂಡ ಬಂದಿದ್ದರು. 4 ಜನ ಹೋಗ್ತಿದ್ವಿ ವಾಕಿಂಗಿಗೆ. ಮೋಡ ಆಗಿತ್ತು, ತುಂಬ ಮೋಡ ಆಗಿತ್ತು, ಮಳೆ ಬರುವ ಸಾಧ್ಯತೆ ಇತ್ತು. ಅಲ್ಲಿ ಒಂದು ಪಕ್ಕದಲ್ಲಿ ಒಂದು ಕೆರೆ ಇತ್ತು, ಅಲ್ಲಿ ತನಕ ಹೋಗಿ ಬರುವ ಅಂತ ಹೋಗ್ತಿದ್ವಿ. ನೋಡಿ ಅಲ್ಲಿ ಬೆಟ್ಟ ಕಾಣಿಸ್ತಿದೆಯಲ್ವ, ಚಂಪಕಧಾಮ ದೇವಸ್ಥಾನ ಇದೆ, ತುಂಬ ಪ್ರಸಿದ್ಧವಾಗಿರುವ ದೇವಸ್ಥಾನ ಚಂಪಕಧಾಮ.
ಮನೆ ಎಲ್ಲ ಒಂದು ಇದೆ
ಅಲ್ಲಿ ಅದರದ್ದು ಬೆಟ್ಟ. ಅಲ್ಲಿಗೆ ಹೋದಾಗ ಒಂದು ಸಲ ಫುಲ್ ವೀಡಿಯೋ ತೆಗಿತೀನಿ ನಾನು.
ಇದು ಕೊಡ್ತಾರೆ.
ನೋಡಿ ಹತ್ರ ಹತ್ರ ಬಂದ್ವಿ. ಇಲ್ಲಿ ಬೆಟ್ಟದ ಆಚೆ ಕೂಡ ಮನೆ ಇದೆಯಂತೆ, ಕಾಡಲ್ಲಿ ತುಂಬ ಮನೆಗಳಿದೆ ಅಂತ ಹೇಳಿದರು ಓನರ್. ನೋಡಿ ಇಲ್ಲಿ ಕೆರೆ ಬಂತು, ಕೆರೆ ಹತ್ರ ಬಂದ್ವಿ. ಎಷ್ಟು ಚೆನ್ನಾಗಿದೆ ಇಲ್ಲಿನ ಪರಿಸರ ನೋಡಿ, ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ಇದು ಸ್ವಲ್ಪ ತುಂಬ ನೀಟಿದೆ ಕೆರೆ. ಕೆಲವೊಂದು ಕಡೆ ಬ್ಯಾಂಗ್ಳೂರಲ್ಲೆಲ್ಲ ಕೆರೆ ಎಲ್ಲ ಗಲೀಜಾಗ್ತದೆ, ಎಲ್ಲ ಕಸ ಎಲ್ಲ ತಂದು ಅದರಲ್ಲೇ ಹಾಕ್ತಾರೆ. ಆದರೆ ಇದು ತುಂಬ ನೀಟಿದೆ. ಆಯಿತು, ನಾವು ಹೀಗೆ ಹೋಗುವಾಗ ಇಲ್ಲಿ ನೋಡಿ ಎಮ್ಮೆಗಳನ್ನೆಲ್ಲ ಕಟ್ಟಿ ಹಾಕಿದ್ದಾರೆ. ಅದನ್ನು ನೋಡುವಂಥ ಖುಷಿ ಆಯಿತು. ಎಷ್ಟೊಂದು ಎಮ್ಮೆಗಳಿದ್ದಾವೆ ನೋಡಿ ಅಲ್ಲಿ.
ಈ ರೀತಿ ಕಟ್ಟಿ ಹಾಕ್ತಾರೆ ಇಲ್ಲಿ ಎಲ್ಲ ಎಮ್ಮೆಗಳನ್ನೆಲ್ಲ ಸಾಕ್ತಾರೆ, ಹಸುಗಳನ್ನೆಲ್ಲ ಈ ರೀತಿಯೇ ಸಾಕುದವರು.
ಇವ್ರು ಹೇಳ್ತಾರೆ.
ಹೋಗ್ತಾ ಇದ್ವಿ ನೋಡಿ. ಹೋಗುವಾಗ ಇಲ್ಲಿ ನೋಡಿ, ಇಲ್ಲಿರುವ ಮನೆಗಳನ್ನು ನೋಡಿ, ಇಷ್ಟಿಷ್ಟು ಚಿಕ್ಕದು. ಇದಂದರೆ ತುಂಬ ಹಳ್ಳಿ ಪ್ರದೇಶ. ಮೈನ್ ರೋಡಿಗೆ ಬಂದ್ವಿ. ಇಲ್ಲಿ ಒಂದು ಅಂಗಡಿಯಲ್ಲಿ ಏನು ತಗೊಳ್ಬೇಕಂತ ಹೇಳಿದರು, ಹೋದರು. ನೋಡಿ, ಇಲ್ಲಿ ಕಸದ ರಾಶಿ ನೋಡಿ, ಎಷ್ಟೊಂದು ಕಸಗಳಿವೆ. ಇಲ್ಲೇ ತಂದು ಹಾಕ್ತಾರೆ ರೋಡ್ ಬದಿ. ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಅಂತ ಹೇಳ್ತಾರೆ, ಆದರೆ ಇಲ್ಲಿ ಎಲ್ಲ ಕಸಗಳು ಇಲ್ಲೇ ಇರುತ್ತೆ ನೋಡಿ. ಎಷ್ಟೊಂದು ಗಲೀಜು ಮಾಡಿಟ್ಟಿದ್ದಾರೆ.
ಹಲಸಿನಕಾಯಿ ಸೀಸನ್ ಅಲ್ಲಿ ಇದನ್ನು ನೀರಿಗೆ, ಉಪ್ಪು ನೀರಿಗೆ ಹಾಕಿಡ್ತಾರೆ. ಇದನ್ನು ಪಲ್ಯ ಮಾಡ್ತೀವಿ ನೋಡಿ, ಇದಕ್ಕೆ ಸೋಳೆ ಅಂತ ಹೇಳ್ತಾರೆ. ಈಗ ಇದನ್ನು ಪಲ್ಯ ಮಾಡ್ತೀವಿ, ಉಪ್ಕರಿ ಉಪ್ಕರಿ ಅಂತ. ಒಂಜಿ ವಿಡಿಯೋ ಅನ್ಪಡೆ ಫುಲ್ಲು ಕಟ್ ಕಟ್ ಮಲ್ಪೆ ಅವು ಹೆಂಗ್ ಗೊತ್ತುಂಟು. ಬೆಳ್ಳುಳ್ಳಿ ಹಾಕುವ ಅಂತ. ಇದಕ್ಕೆ ಟೊಮೆಟೊ ಹಾಕ್ಬೇಕಂತಿಲ್ಲ, ಅದು ಹುಳಿ ಬರುತ್ತೆ ಅಲ್ಲ, ಅದಕ್ಕೋಸ್ಕರ ಟೊಮೆಟೊ ಹಾಕ್ಲಿಕ್ಕಿಲ್ಲ. ನಾನು ಟೊಮೆಟೊ ಹಾಕಲ್ಲ, ನಾನು ಹೀಗೆ ಈರುಳ್ಳಿ ಹಾಕಿ ಉಪ್ಕರಿ ಮಾಡ್ತೀನಿ. ಒಂದು ಈರುಳ್ಳಿ ತಗೊಂಡಿದ್ದೀನಿ ನಾನು, ಒಂದೇ ಈರುಳ್ಳಿ ಸಾಕಾಗುತ್ತೆ. ಹಾಕ್ಬೇಕು. ಮತ್ತೆ ಇದು ಕರಿಬೇವಿನ ಸೊಪ್ಪು ಅದು ಹಾಕಿದೆ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ ಮೇಲೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿಣ ಹಾಕಬೇಕು, ಕಲರ್ ಬರುತ್ತೆ, ಚೆನ್ನಾಗಿ ಕಲರ್ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅರಿಶಿಣ ಹಾಕ್ತಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ ಇದು, ನನಗಂತೂ ಇಷ್ಟ. ಅಪರೂಪಕ್ಕೆ ಒಂದೊಂದು ಸಲ ಮಾಡೋದು. ಇದೊಂದು ಸ್ವಲ್ಪ ಉಷ್ಣ ಹೀಟ್, ಉಪ್ಪಲ್ಲಿ ಹಾಕಿರ್ತೀವಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೀಟ್ ಆಗುತ್ತೆ. ತಿನ್ನಕ್ಕಂತೂ ತುಂಬ ರುಚಿಯಾಗಿರುತ್ತೆ. ಬಾಯ್ಲ್ಡ್ ರೈಸ್ ಮತ್ತು ಇದು ಉಪ್ಕರಿ, ಇದರ ಉಪ್ಕರಿ ತುಂಬ ಟೇಸ್ಟ್ ಆಗುತ್ತೆ ಕಾಂಬಿನೇಷನ್. ನನ್ನ ಮಗಳು ಮಾತಾಡ್ತಿದ್ದಾಳೆ ನೋಡಿ ಅಪ್ಪನೊಟ್ಟಿಗೆ.
ಅಮ್ಮ ಮಾಡಿ ಕೊಟ್ಟದ್ದು ನನಗೆ, ಹೋದ ಸಲ ಕೊಟ್ಟಿದ್ದಾರೆ. ತುಂಬ ಇತ್ತು, ಏನಾಗಲ್ಲ ಇದು, ಎಷ್ಟು ದಿನ ಇಟ್ಟರೆ ಏನಾಗಲ್ಲ, ತುಂಬ ಚೆನ್ನಾಗಿದೆ, ಗಟ್ಟಿ ಗಟ್ಟಿಯಾಗಿದೆ. ಇದನ್ನೀಗ ನೋಡಿ ಇದರಲ್ಲಿ ಹಾಕ್ತೀನಿ. ಇದಕ್ಕೆ ನೀರು ಆ್ಯಡ್ ಮಾಡಿ ಬೇಯಿಸಬಾರ್ದು, ಹಾಗೇನೆ ಬೇಯಬೇಕು. ಅದು ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಬೇಕು. ನೋಡಿ ಬೆಂದಿದೆ, ಇದು ಚೆನ್ನಾಗಿ ಬೆಂದಿದೆ. ಒಂದು ಹೇಳಲಿಕ್ಕೆ ಮರ್ತೋಯ್ತು, ಏನಂದರೆ ಇದಕ್ಕೆ ಉಪ್ಪು ಹಾಕಬಾರ್ದು. ಲಾಸ್ಟಿಗೆ ಉಪ್ಪು ಕಡಿಮೆ ಇದ್ದರೆ ಮಾತ್ರ ಹಾಕಬೇಕು. ಟೇಸ್ಟ್ ನೋಡಿ ಉಪ್ಪು ಹಾಕಬೇಕು. ಡೈರೆಕ್ಟ್ ಯಾವತ್ತು ಉಪ್ಪು ಹಾಕ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಇದು ಉಪ್ಪಲ್ಲಿ ಹಾಕಿ ಇಟ್ಟಿರೋದಲ್ವಾ, ಅದಕ್ಕೋಸ್ಕರ ಉಪ್ಪು ಹಾಕಬಾರ್ದು. ಈಗ ನಾನು ಅದಕ್ಕೆ ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡ್ತೀನಿ. ಹೋಮ್ ಮೇಡ್ ಖಾರದ ಪುಡಿ ಇದು. ಎಷ್ಟು ಬೇಕಷ್ಟೇ ಖಾರದ ಪುಡಿ ಆ್ಯಡ್ ಮಾಡಿ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟೇ ಆ್ಯಡ್ ಮಾಡಿ ಅಷ್ಟೇ. ಇದು ಯಾವ ರೀತಿ ಮಾಡಿದರೂ ತಿನ್ನಲಿಕ್ಕೆ ತುಂಬ ಟೇಸ್ಟ್ ಇರುತ್ತೆ. ಬನ್ನಿ ಅಷ್ಟು ಖಾರದ ಪುಡಿ ಹಾಕಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ನೀರು ಹಾಕ್ಲಿಲ್ಲ ನಾನು, ಲೋ ಫ್ಲೇಮಲ್ಲೇ ಇಟ್ಟು ಬೇಯಿಸಿದ್ದೀನಿ. ಒಂದು 5 ನಿಮಿಷ ಸಾಕು ಬೇಯಲಿಕ್ಕೆ. ಇದು ತುಂಬ ಹೊತ್ತು ಬೇಕಂತ ಏನಿಲ್ಲ, ಉಪ್ಪರಿ ಮಾಡೋದು ನಾವು ಅಷ್ಟೇ. ಉಪ್ಪು ಬೇಕಾದರೆ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಉಪ್ಪಲ್ಲೇ ಹಾಕಿಟ್ಟಿರೋದು, ಉಪ್ಪು ಇರುತ್ತೆ, ಆಲ್ಮೋಸ್ಟ್ ಉಪ್ಪಿರುತ್ತೆ. ಒಂದು ವೇಳೆ ಕಡಿಮೆ ಇದ್ದರೆ ಮಾತ್ರ ಹಾಕ್ಕೊಳ್ಳಿ. ಮಸಾಲೆ ಎಲ್ಲ ಹಾಕುವಾಗ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ಬೋದು, ಆವಾಗ ಮಾತ್ರ ಹಾಕ್ಕೊಳ್ಳಿ. ಇಲ್ಲಾಂದರೆ ಡೈರೆಕ್ಟ್ ಉಪ್ಪು ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ಈಗ ಕಾಯಿ ತುರಿ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ, ಸ್ವಲ್ಪ ಅಷ್ಟೇ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ. ಕಾಯಿ ತುರಿ ಕೂಡ ಅಷ್ಟೇ ಹಾಕ್ಕೊಳ್ಬೋದು. ಇದು ಸ್ಪೆಷಲ್ ರೆಸಿಪಿ ಅಲ್ವಾ, ಅದಕ್ಕೋಸ್ಕರ ನಾನು ತೋರಿಸಿದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬೇಕಾದರೆ ಒಮ್ಮೆ ನೋಡಿ, ಈ ಟೈಮಲ್ಲಿ ತಿನ್ನಿ. ಇದರಲ್ಲಿ ಒಂದೆರಡು ಬಟ್ಲು ಊಟ ಮಾಡ್ಬೋದು ಅಷ್ಟು ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟ್. ಫೇವ್ರೆಟ್ ಅಂದ್ರೆ ಇದೆ.
ನಮ್ಮ ರಾತ್ರಿ ಊಟಕ್ಕೆ ಇದು.
ನೋಡಿದ್ರಲ್ವಾ ಫ್ರೆಂಡ್ಸ್ ಹೇಗಿತ್ತು ನಮ್ಮ ಮೆಣಸಿನ್ಕಾಯಿದು ಉಪ್ಪಲ್ಲಿ ಫಸ್ಟ್ ಇದೆ ಅಂತ ಹೇಳ್ತಾರೆ ಕೆಲವರು, ಉಪ್ಪಲ್ಲಿ ಫಸ್ಟ್ ಇಡಬೇಕು. ಆಲೂ ರೆಡಿ ಆಯ್ತು. ಬೇಗ ಮಾಡುವಂತ ಒಂದು ರೆಸಿಪಿ.
ಗಾರ್ನಿಷಿಗೆ ಅಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ ನೋಡಿ. ಈಗ ರೆಡಿ ಆಯಿತು, ಡನ್. Thank you friends, ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿರೋದಕ್ಕೆ ನಿಮಗೆ ತುಂಬ thanks. ಎಲ್ರಿಗೂ ಒಂದು ಲೈಕ್ ಕೊಡಿ.